ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಡಾಕ್ಟರ್ samhitha upadhyaya. ಎಲ್ಲರೂ ಕ್ಷೇಮವಾಗಿದ್ದೀರಾ ಎಂದು ಭಾವಿಸ್ತಾ ಇದ್ದೇನೆ ವೀಕ್ಷಕರೇ. ಹಾಗೆಂದರೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಅಂದರೆ ನಾನೆಲ್ಲ ಒಂದು ಸರ್ಕಾರಿ ಉದ್ಯೋಗಗಳೇನಿದ್ರೆ, ಹಾಗೆಯೇ ಸರ್ಕಾರದ ಬಗ್ಗೆ ಏನಾದರೂ ಒಂದು ಅಪ್ಡೇಟ್ ಇದ್ದರೆ, ಹಾಗೆ ಯಾವುದೇ ಒಂದು ಸರ್ಕಾರದ ಯೋಜನೆಗಳ ಬಗ್ಗೆ ಆಗಿರಲಿ ಅಥವಾ ಸ್ಕಾಲರ್ಶಿಪ್ ಬಗ್ಗೆ ಆಗಿರಲಿ ಮಾತಾಡ್ತಾ ಇದ್ದೇನೆ. ಹಾಗಿದ್ರೆ ಇವತ್ತು ಕೂಡ ಒಂದು ಸ್ಕಾಲರ್ಶಿಪ್ ಅವಧಿ ವಿಸ್ತರಣೆ ಆಗಿದೆ ವೀಕ್ಷಕರೇ. ಅದು ಯಾವುದು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಮಾತಾಡ್ತೇನೆ. ಹಾಗಿದ್ರೆ ಈ ಹಿಂದೆ ಕೂಡ ಕಟ್ಟಡ ಕಾರ್ಮಿಕರ ಬಗ್ಗೆ ಕೂಡ ಹೇಳಿದ್ದೆ. ಸೊ ಆ ಒಂದು ಸ್ಕಾಲರ್ಶಿಪ್ ಹೇಗೆ ಅನ್ನೋ ಅರ್ಜಿ ಅರ್ಜಿಯನ್ನು ಸಲ್ಲಿಸ್ಬೋದು, ಹಾಗೆ ಹೇಗೆ ನಿಮಗೆ ಎಷ್ಟು ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ನ ನಾನು ಒಂದು ಡೀಟೇಲ್ ಆಗಿ ನಾನು ವಿಡಿಯೋನ ಮಾಡಿದ್ದೇನೆ. ಸೊ ಯಾರಿಗಾದರೂ ಕಟ್ಟಡ ಕಾರ್ಮಿಕರ ಬಗ್ಗೆ ಗೊತ್ತಾಗಬೇಕು ಅಥವಾ ಒಂದು ಸ್ಕಾಲರ್ಶಿಪ್ ಬಗ್ಗೆ ತಿಳ್ಕೋಬೇಕು ಅಂದರೆ ನನ್ನ ಹಿಂದಿನ ವೀಡಿಯೋಗಳನ್ನ ಹೋಗಿ ನಿಮಗೆ ಚೆಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೇನೆ. ಸೊ ವೀಕ್ಷಕರೇ, ಇವತ್ತು ಒಂದು ಸ್ಕಾಲರ್ಶಿಪ್ ಬಗ್ಗೆ ಮಾತಾಡಲಿಕ್ಕೋಸ್ಕರ ಬಂದಿದ್ದೇನೆ. ಸೊ ಅದೇನು ಅಂತ ತಿಳಿಯೋಣ. ಸೊ ನೀವೇನು ಮಾಡಬೇಕು, ಅದಕ್ಕಿಂತ ಮುಂಚೆ ಸೊ ಈ ಒಂದು ವಿಡಿಯೋನ ಕೊನೆಯದಾಗಿ ತಪ್ಪದೆ ಬೇಗನೆ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಹಾಗಾದರೆ ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಮೊದಲಾಗಿ ನೋಡ್ತಾ ಇದ್ದಾರೆ, ಯಾರು ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಹಾಗೆ ಯಾರೆಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆ thanks lot ಅಂತ ಹೇಳ್ತಾ ಫಟ್ ಅಂತ ವಿಡಿಯೋ ಹೋಗೋಣ ವೀಕ್ಷಕರೇ. ಹಾಗಾದರೆ ಸ್ನೇಹಿತರೆ, ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ನಿಮಗೆ ಮಕ್ಕಳಿದ್ರೆ, ನಿಮ್ಮ ಮಕ್ಕಳಿದ್ರೆ ಅಥವಾ ಅಕ್ಕಪಕ್ಕದವ್ರು ಯಾರು ಇದ್ದರೆ ಒಂದು ಸ್ಕಾಲರ್ಶಿಪ್ನ ಹಾಕಿ ಅಂತಲೇ ಹೇಳ್ತೇನೆ. ಸೊ ತುಂಬ ಮಕ್ಕಳು ಏನು ಮಾಡ್ತಿದ್ದಾರೆ ಅಂದರೆ ಈ ಒಂದು ಸ್ಕಾಲರ್ಶಿಪ್ನ ಅರಿವಿಲ್ಲದೆಯೋ ಅಥವಾ ಇದ್ದೂ ಕೂಡ ಬೇಕು ಅಂತ ಬಿಡ್ತಾ ಇದ್ದೀರೋ ಗೊತ್ತಿಲ್ಲ. ತುಂಬ ಜನ, ತುಂಬ ಮಕ್ಕಳು ಈ ಒಂದು ಸ್ಕಾಲರ್ಶಿಪ್ಪನ್ನು ಹಾಕೋದೇ ಇಲ್ಲ. ಅದು ಯಾವುದೇ ಆಗಿರಲಿ ಆ ಸ್ಕಾಲರ್ಶಿಪ್ನ ಹಾಕೋದಿಲ್ಲ. ಸೊ ಒಂದು ಹಂಡ್ರೆಡ್ ರುಪೀಸ್ ಖರ್ಚಾಗುತ್ತೇನೋ ಅಥವಾ ಒಂದು ಟೂ ಹಂಡ್ರೆಡ್ ರುಪೀಸ್ ಖರ್ಚಾಗುತ್ತೇನೋ, ಬಟ್ ಆ ಒಂದು ಅಮೌಂಟ್ ಸರ್ಕಾರದಿಂದ ಅಂತ ಹೇಳಿದ್ರೆ ಯಾವತ್ತಾದರೂ ನಿಮಗೆ ಆ ಒಂದು ಹಣ ಬಂದೇ ಬರುತ್ತೆ. ಸೊ ನೀವೇನು ಮಾಡಬೇಕು, ಆ ಒಂದು ಹಣ ಬರುತ್ತೆ ಬರೋದಿಲ್ವ ಅಂತ ಹೇಳಿ ಹಾಕದೆ ಸುಮ್ಮನೆ ಕೂರಬೇಡಿ. ನಿಮ್ಮ ಒಂದು ಶೈಕ್ಷಣಿಕ ಒಂದು ಜೀವನಕ್ಕೆ ಅದೊಂದು ಹೆಲ್ಪ್ ಆಗುತ್ತೆ ಅಂತಲೇ ಕೂಡ ಹೇಳ್ತೇನೆ. ಸೊ ಯಾರೆಲ್ಲ ಒಂದು ಸ್ಕಾಲರ್ಶಿಪ್ ವಿದ್ಯಾರ್ಥಿಗಳಿಗೆ ಇದೆಯೋ ಸುಮ್ಮನೆ ಕಡೆ ಕಡೆ ಕಡೆಗಣಿಸಬೇಡಿ. ಅದನ್ನ ನೋಡಿ ಆ ಒಂದು ವಿದ್ಯಾರ್ಥಿ ವೇತನಕ್ಕೆ ಏನೆಲ್ಲ ಬೇಕು ಅದರ ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕರೆಕ್ಟಾಗಿ ತಗೊಂಡೋಗಿ ಒಂದು ಸೈಬರಲ್ಲಿ ಹಾಕಿ ಅಂತಲೇ ಹೇಳ್ತಾ ಇದ್ದೇನೆ. ಇಲ್ಲವ ನಿಮಗೆ ಲ್ಯಾಪ್ ಇದ್ದರೆ ನೀವೇ ಕೂಡ ಒಂದು ಮನೇಲಿ ಕೂಡ ನೋಡ್ಕೊಂಡು ಹಾಕೋಬೋದು. ಈಗಾಗಲೇ ತುಂಬ ತುಂಬ ಒಂದು ವೀಡಿಯೋಸ್ ಕೂಡ ಇದೆ ಹೇಗೆ ಹಾಕೋದು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಸೊ ಸರ್ಚ್ ಮಾಡ್ಕೊಳ್ಳಿ, ಹೋಗಿ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ವಿದ್ಯಾರ್ಥಿಗಳು ಕೂಡ ಈ ಒಂದು ಚಾನಲ್ ಏನಿದೆ ನೋಡ್ತಾ ಇದ್ದೀರಾ ಅಂತ ಅನ್ಕೋತಾ ಇದ್ದೇನೆ. ಹಾಗಿದ್ರೆ ನೀವು ನೋಡ್ತಾ ಇದ್ದರೆ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ಒಂದು ಅವಧಿ ಏನಿದೆ ಇದು ವಿಸ್ತರಣೆಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಲಾಸ್ಟ್ ಡೇಟ್ ಅಂತ ಹೇಳಿದ್ರು ಕೂಡ ಇವತ್ತು ಕೂಡ ನೈನ್ಟೀನ್ತ್ ಮಾರ್ಚ್ ಲಾಸ್ಟ್ ಡೇಟ್ ಅಂತ ಈಗ ಒಂದು ಪ್ರೊವಿಷನಲ್ ಅಡ್ಮಿಷನ್ ಇದು ಬಂದಿದೆ. ಸೊ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ವಿದ್ಯಾರ್ಥಿಗಳಿಗೆ ಕೊಡ ಮಾಡುವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ಅವಧಿಯನ್ನು ಸರ್ಕಾರ ವಿಸ್ತರಿಸಿದೆ. ಹಿಂದುಳಿದ ವರ್ಗ ಅಂತ ನಿಮಗೆ ಗೊತ್ತಿದ್ದು ಒ ಬಿ ಸಿ ಅಂತೆಲ್ಲ ಇರುತ್ತಲ್ವಾ, ಸೊ ಅವರಿಗೆ. ಸೊ ಹೌದು, ಕೋರ್ಸ್ಗಳ ಕೌನ್ಸಿಲಿಂಗ್ ತಡವಾಗಿ ಪ್ರಾರಂಭವಾಗಿರುವ ಕಾರಣ ಇದರಿಂದನೇ ಅದೊಂದು ಆ ಒಂದು ವಿಸ್ತರಣೆ ಮಾಡಿದ್ದಾರೆ. ಕೋರ್ಸ್ಗಳು ಏನಿದೆ ಈ ಒಂದು ವರ್ಷ ತಡವಾಗಿ ಎಲ್ಲವೂ ಕೂಡ ಪ್ರಾರಂಭವಾಗಿದೆ. ಸೊ ಆ ಒಂದು ಕೋರ್ಸ್ಗಳ ಕೌನ್ಸಿಲಿಂಗ್ ತಡವಾಗಿ ಪ್ರಾರಂಭವಾಗಿರುವ ಕಾರಣ ಮತ್ತು ಹಿಂದಿನ ಶೈಕ್ಷಣಿಕ ವರ್ಷದ ಫಲಿತಾಂಶ ಏನಿದೆ ಅದು ತಡವಾಗಿ ಬಂದ ಕಾರಣ, ಈಗ ನಿಜವಾಗ್ಲೂ ತುಂಬ ಹಿಂದಿನ ವರ್ಷದ ಒಂದು ಫಲಿತಾಂಶ ಏನಿದೆ ತುಂಬ ತುಂಬ ಲೇಟಾಗಿ ಬಂದಿತ್ತು. ಸೊ ಈ ಒಂದು ಕಾರಣಕ್ಕಾಗಿ ನಿಗದಿಪಡಿಸಿದ ಅವಧಿಯೊಳಗೆ ಅರ್ಜಿಗಳು ಸಲ್ಲಿಕೆ ಆಗದ ಕಾರಣ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಮೆಟ್ರಿಕ್ ನಂತರದ ಕೋರ್ಸ್ಗಳ ವೃತ್ತಿಪರ ಪದವಿ ಮತ್ತು ಸ್ನಾತಕೋತ್ತರ ಪದವಿ, ವೃತ್ತಿಪರ ಸ್ನಾತಕೋತ್ತರ ಪದವಿ ಕೋರ್ಸ್ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಹಾಗೂ ಪ್ರವರ್ಗ ಒಂದು ರ ಅಲೆಮಾರಿ ಮತ್ತು ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಂದ ಶುಲ್ಕ ಮರುಪಾವತಿ ಸೌಲಭ್ಯಕ್ಕಾಗಿ ಈಗಾಗಲೇ ಅರ್ಜಿಯನ್ನು ಆಹ್ವಾನಿಸಲಾಗಿದ್ದು, ಅರ್ಜಿ ಸಲ್ಲಿಕೆ ಅವಧಿಯನ್ನು ಮಾರ್ಚ್ ಹದಿನೈದರವರೆಗೆ ವಿಸ್ತರಿಸಲಾಗಿದೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಎಲ್ಲಿಯವರೆಗೆ ವಿಸ್ತರಿಸಲಾಗಿದೆ? ಇನ್ನೂ ಕೂಡ ನಿಮಗೆ ಡೇಟ್ ಇದೆ, ಆದರೂ ಕೆಲವೇ ಕೆಲವೇ ಡೇಟ್ಗಳು ಮಾತ್ರ ಇವೆ, ಓಕೆನಾ? ಸೊ ಇನ್ನೊಂದು ಆರೇಳು ದಿನ ಇದೆ ಇವತ್ತು ಕೂಡ ಸೇರಿಸಿ. ಸೊ ಬೇಗನೆ ಹೋಗಿ, ಒಂದು ವೀಕ್ ಇದೆ ಅಂತಲೇ ಹೇಳ್ಬೋದು. ಸೊ ಬೇಗನೆ ಹೋಗಿ ಯಾರೆಲ್ಲ ಅರ್ಜಿ ಹಾಕಲಿಲ್ಲ ಹೋಗಿ ಅರ್ಜಿ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಸೊ ಮಿಸ್ ಮಾಡಬೇಡಿ. ಸುಮ್ಮನೆ ಸರ್ಕಾರದ ಸೌಲಭ್ಯಗಳನ್ನ ನೀವು ಯಾಕೆ ಸುಮ್ಮನೆ ಸುಮ್ಮನೆ ಬಿಟ್ಬಿಡ್ತೀರಾ? ಆದರೂ ನಿಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಅರ್ಜಿ ಸಲ್ಲಿಸಲು ಏನು ಮಾಡಬೇಕಂದ್ರೆ ಆನ್ಲೈನ್ ವೆಬ್ಸೈಟ್ ವಿಳಾಸ H T T P S S P dot post matric dot Karnataka dot government dot ಇನ್ಗೆ ಭೇಟಿ ನೀಡ್ಬೋದು. ಎಸ್ ಎಸ್ ಪಿ ಅಂತಲೇ ಹೇಳ್ತಾರೆ ಈ ಒಂದು ಹಿಂದುಳಿದ ವರ್ಗಗಳ ಈ ಒಂದು ಸ್ಕಾಲರ್ಶಿಪ್ಪಿಗೆ. ಎಸ್ ಎಸ್ ಪಿ ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ ಕೂಡ, ಓಕೆನಾ? ಸೊ ನಾನು ತುಂಬ ಇದನ್ನು ನೋಡಿದ್ದೇನೆ, ಎಲ್ಲರೂ ಎಲ್ಲ ಮಕ್ಕಳಿಗೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಸಿಕ್ಕೇ ಸಿಗುತ್ತೆ. ಸೊ ನೀವು ಆ ಒಂದು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ತಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೇನೆ. So S S P scholarship ಎಲ್ಲರಿಗೂ ಬಂದೇ ಬರುತ್ತೆ. ಸೊ ಇದೆಲ್ಲಿ ಬರುತ್ತೆ ಅಂತ ಹೇಳಿ ನೀವು ಸುಮ್ಮನೆ ಬಿಟ್ಬಿಡಬೇಡಿ. ಸೊ ಈ ಒಂದು H T T P S S S P dot post matric dot com gov Karnataka Karnataka dot government dot ಇನ್ಗೆ ಭೇಟಿ ನೀಡ್ಬೋದು. ಇನ್ನು ದೇವರಾಜು ಅರಸು ಭವನದ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಕಚೇರಿಗೆ ಭೇಟಿ ನೀಡಿ ಮಾಹಿತಿಯನ್ನು ಪಡಿಬೋದು ಅಂತ ಕೂಡ ಹೇಳಿದ್ದಾರೆ. ಸೊ ವಿದ್ಯಾರ್ಥಿಗಳೇ, ನೀವೇನು ಮಾಡ್ತಾ ಇದ್ದೀರಾ ಅಂದರೆ ಈ ಒಂದು ಸ್ಕಾಲರ್ಶಿಪ್ನ ಸುಮ್ಮನೆ ಬಿಟ್ಬಿಡ್ತಾ ಇದ್ದೀರಾ? ಇದು ನಿಮ್ಮ ಅರಿವಿಗೆ ಬಾರದೆ ಬಿಡ್ತಾ ಇದ್ದೀರೋ ಅಥವಾ ಗೊತ್ತಿದ್ದು ಸುಮ್ಮನೆ ಆಗ್ತಿದ್ದೀರೋ ಗೊತ್ತಿಲ್ಲ. ಸೊ ನೀವು ಹೋಗಿ ಈ ಒಂದು ಸ್ಕಾಲರ್ಶಿಪ್ನ ಹಾಕಲೇಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಇದರಿಂದ ಆರು ಸಾವಿರ ಹತ್ತು ಸಾವಿರ ಅಂತ ಹಣ ಕೂಡ ಇದೆ. ಒಂದೊಂದು ಆಯಾಯ ಒಂದು ತರಗತಿಗೆ ಅನುಸಾರವಾಗಿ ಈ ಒಂದು ಹಣವೂ ಕೂಡ ಇದೆ. ಸೊ ನೀವು ಇದನ್ನ ಸುಮ್ಮನೆ ಮಿಸ್ ಮಾಡ್ಕೋಬೇಡಿ. ಯಾವತ್ತಾದರೂ ಹೋಗಿ ಯಾವುದಕ್ಕಾದರೂ ನಿಮಗೆ ಈ ಒಂದು ಆ ಹಣ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಹೋಗಿ ಸುಮ್ಮನೆ ಮಿಸ್ ಮಾಡಬೇಡಿ, ಹೋಗಿ ಈ ಒಂದು ಸ್ಕಾಲರ್ಶಿಪ್ನ ವಿಸ್ತರಣೆ ಕೂಡ ಮಾಡಿದ್ದಾರೆ. ಸೊ ಒನ್ ವೀಕ್ ನಿಮಗೆ ಟೈಮ್ ಇದೆ ಇನ್ನೂ ಕೂಡ. ಸೊ ಹೋಗಿ ಬೇಗನೆ ಹೋಗಿ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಹಾಕಿ ಅಂತ ನಾನು ಹೇಳ್ತಾ ಇದ್ದೇನೆ ವೀಕ್ಷಕರೇ. ಸೊ ಹಾಗಿದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೇನೆ. ಸೊ ಈ ಒಂದು ವಿಡಿಯೋದಿಂದ ನಿಮ್ಗೆ ಏನಾದರೂ ಇನ್ನೂ ಕೂಡ ತಿಳಿಬೇಕು ಅಥವಾ ಸ್ಕಾಲರ್ಶಿಪ್ಗೆ ಹೇಗೆ ಅರ್ಜಿ ಹಾಕೋದು ಅಂತ ತಿಳಿಬೇಕಂದ್ರೆ ಖಂಡಿತವಾಗಿಯೂ ಹೇಳಿ, ನನಗೆ ಮೆಸೇಜ್ ಮಾಡ್ಕೋಬೋದು. ಸೊ ನಾನು ಆ ಒಂದು ಕಂಪ್ಲೀಟ್ ವಿಡಿಯೋನ ಬೇಕಿದ್ದರೆ ಮಾಡ್ತೇನೆ ಅಂತ ಕೂಡ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಈ ಒಂದು ವಿಡಿಯೋನಲ್ಲಿ ಸ್ಟಾಪ್ ಮಾಡ್ತಾ ಇದ್ದೇನೆ. Until then, see you, it's me doctor Samhitha Upadhyaya. ಧನ್ಯವಾದಗಳು.